ಯಾವುದಕ್ಕೋಸ್ಕರ ಅವರು ಕರ್ನಾಟಕ ಬಂದಿದ್ದಾರೆ, ಅದ್ರ ಬಿಟ್ಟು ಭಾಷೆ ಬಗ್ಗೆ ಮಾತಾಡುವಂಥ ಅಧಿಕಾರ ಅವ್ರಿಗೆಲ್ಲ ಯಾರಿಗೂ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ತಾವು ತಮ್ಮ ಸಿನಿಮಾ ಪಬ್ಲಿಸಿಟಿಗೋಸ್ಕರ ಬಂದಿದ್ರಿ, ಅದನ್ನು ಮಾತಾಡಿಕೊಂಡು ನಿಮ್ಮ ಬಗ್ಗೆ, ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ, ಸಿನಿಮಾ ಮೇಕಿಂಗ್ ಬಗ್ಗೆ ಮಾತಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರೋದು. ನಾವೆಲ್ಲ ಅಣ್ಣ ತಮ್ಮಂದಿರಿದ್ದ ಹಾಗೆ. ಇವಾಗ ಪ್ಯಾನ್ ಇಂಡಿಯಾ ಬಂದ ಮೇಲೆ ಟೋಟಲಾಗಿ ನಾವೆಲ್ಲ ಒಂದು ಕುಟುಂಬ. ಈ ಕುಟುಂಬದಲ್ಲಿ ನೀವು ಸಣ್ಣವರು, ನಾನು ಸಣ್ಣವರು, ದೊಡ್ಡವರು ಮಾತಾಡುವಂಥ ಸ್ಥಿತಿ ಇವಾಗ ಇರಲಿಲ್ಲ. ಯಾಕೆ ಅವರು ಮಾತಾಡಿದ್ದು ಅವರು ಮೂರ್ಖತನ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ತಪ್ಪದೇ ಸರ್ಕಾರ ಆಗ್ಬೋದು, ಚಲನಚಿತ್ರರಂಗ ಆಗ್ಬೋದು, ಕನ್ನಡ ಕಲಾಭಿಮಾನಿಗಳಾಗ್ಬೋದು, ಕರ್ವೆಯವರಾಗ್ಬೋದು, ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿದ್ದಾರೆ. ಅವ್ರು ಅರ್ಥ ಮಾಡ್ಕೋಬೇಕು. ನಾನು ಮಾಡಿದ ತಪ್ಪಂತ ಅವ್ರು ಕ್ಷಮೆ ಕೇಳಿದರೆ ಚೆನ್ನಾಗಿರುತ್ತೆ. ಇನ್ನು ಮುಂಚೆ ಅವರು ಮಾತ್ರ ಅಲ್ಲ, ಯಾರಾದರೂ ಸರಿ ಕನ್ನಡ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಮಾತಾಡ್ಕೊಡೋದು. ನೀವು ಯಾವ ಕೆಲಸಕ್ಕೆ ಬಂದಿದ್ರೋ, ಏನು ಆಸೆಪಟ್ಟು ಬಂದಿದ್ರೋ, ಏನು ಪಬ್ಲಿಸಿಟಿ ಬಂದಿರೋ, ಅದು ಮಾಡ್ಕೊಂಡೋದ್ರೆ ಸಂತೋಷ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಸರ್, ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ಕ್ಷಮೆ ಕೇಳಲ್ಲ ಅನ್ನೋವಂಥ ಒಂದು ಉದ್ದಟತನದ ಹೇಳಿಕೆ ಅದೆಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ತಪ್ಪು, ಅವ್ರು ತಪ್ಪಂತ ಅವರು ಹೇಳ್ತಾ ಇದ್ರಿ, ಇಡೀ ಕರ್ನಾಟಕ ಹೇಳ್ತಾ ಇದೆ, ನೀನು ಮಾತಾಡಿದ ತಪ್ಪು, ನೀನು ಮಾತಾಡಿದ ತಪ್ಪು, ಆ ಥರ ಮಾತಾಡಬಾರ್ದಾಗಿತ್ತು ಅಂತ. ಯಾಕಂದರೆ ಎಲ್ಲರೂ ಸ್ಟಡಿ ಮಾಡಿ ಎಲ್ಲ ಹೇಳಿದ್ದಾರೆ, ಎಲ್ಲ ನೀಟಾಗಿ. ತಮಿಳೇನು, ಕನ್ನಡ ಏನು, ತೆಲುಗೇನು, ಮಲಯಾಳಂ ಏನು, ಎಲ್ಲಿಂದ ಹುಟ್ಟಿತು, ಯಾವ ರೀತಿ ಬಂತು, ಎಷ್ಟು ಕಾಲಂದ ಇದೆ, ಕನ್ನಡಕ್ಕೆ ಒಂದು ಗೌರವ ಇದೆ. ವೀರ ತಮಿಳ್, ಸುಂದರ ತೆಲುಗು, ಕನ್ನಡ ಕಸ್ತೂರಿ ಅಂತ ಹೇಳಿದ್ದಾರೆ. ಇಷ್ಟು ದೊಡ್ಡ ಚೆನ್ನಾಗಿ ನಮ್ಮ ದೊಡ್ಡವರೆಲ್ಲ ಹೇಳಿದಾರಲ್ವ, ಕಸ್ತೂರಿ ಕನ್ನಡ ಅಂತ. ಅದು ಮನಸ್ಸಲ್ಲಿ ಇಟ್ಕೋಬೇಕು ಅವರು. ಅವರು ಮರಿ ಮೂರ್ಖತನದಿಂದ ಮಾತಾಡಿದ್ದಾರೆ, ಅವ್ರು ಮಾತಾಡಿದ ತಪ್ಪು ತಪ್ಪು ಅಂತ.